ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ನಿನ್ನೆ ದಿನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ದೇಶದ ಜನತೆಯನ್ನ ಉದ್ದೇಶಿಸಿ ಮಾತನಾಡುವಾಗ ದೇಶದ ಎಲ್ಲ ಸಮಗ್ರ ಜನತೆಗೆ ನವರಾತ್ರಿಯ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಏನು ಇಂದಿನಿಂದ GST ಸುಧಾರಣೆಯ ಅನುಷ್ಠಾನವನ್ನ ಇವತ್ತು ಆಗ್ತಾ ಇದೆ. ಒಂದು ಐತಿಹಾಸಿಕ ದಿನ. ಕರ್ನಾಟಕ ರಾಜ್ಯವು ಕೂಡ ಒಳಗೊಂಡಂತೆ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಜನಸಾಮಾನ್ಯರು ಕೂಡ ಈ ಒಂದು ಐತಿಹಾಸಿಕ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ಶಿವಮೊಗ್ಗ ನಗರದ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ಪಕ್ಷದ ಹಿರಿಯ ಕಾರ್ಯಕರ್ತರು ಮತ್ತೆಲ್ಲ ವ್ಯಾಪಾರಿಗಳು ಎಲ್ಲರ ಜೊತೆ ಸೇರಿ ಸಿಹಿಯನ್ನ ಹಂಚಿ ಪಟಾಕಿನ ಸಿಡಿಸಿ ಇವತ್ತು ಮೋದಿಜಿಯವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೇವೆ. ನಿರ್ಮಲಾ ಸೀತಾರಾಮನ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದೇವೆ. ಮತ್ತೆ GST ಸುಧಾರಣೆಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿ ಹೇಳುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ GST ಸುಧಾರಣೆಯ ಪರಿಣಾಮ ಇವತ್ತು ರಾಜ್ಯದ, ದೇಶದ ಬಡವರು, ಮಧ್ಯಮದ ವರ್ಗದ ಜನ, ಇವತ್ತು ವ್ಯಾಪಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ರೈತಾಪಿ ವರ್ಗಕ್ಕೂ ಕೂಡ ಯಾವ ರೀತಿ GST ಸುಧಾರಣೆ ಅನುಕೂಲಗಳು ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ಐತಿಹಾಸಿಕ GST ಸುಧಾರಣೆ ಇವತ್ತು ಭಾರತದ ಒಂದು ಅಭಿವೃದ್ಧಿಗೆ, ಒಂದು ಸ್ವಾವಲಂಬಿ ಭಾರತದ ನಿರ್ಮಾಣಕ್ಕೆ, ಆತ್ಮನಿರ್ಭರ ಭಾರತದ ನಿರ್ಮಾಣಕ್ಕೆ ಏನು ಮೋದಿಜಿಯವರ ಒಂದು ಕನಸೇನಿದೆ, 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅಂತೇಳಿ ಮೋದಿಜಿಯವರ ಕನಸು ನನಸಾಗುವುದಕ್ಕೆ ಈ ಒಂದು GST ಸುಧಾರಣೆಗಳು ಬಹಳ ಬಲವನ್ನ ನೀಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಂತೋಷದಿಂದ ಪಟಾಕಿ ಸಿಡಿಸಿ ಆಚರಣೆಯನ್ನು, ಸಂಭ್ರಮವನ್ನ ಆಚರಣೆ ಮಾಡಿದ್ದೇವೆ.